Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಏನಂದರೆ, ಇದು ಆ್ಯಕ್ಚುಲಿ ಸ್ವಲ್ಪ ಏಜಿಂಗಿಗೆ ಎಬೋ 30, 35ನವರು, ಎಬೋ 35 ಮೇಲೆ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಎಬೋ 30 ಮೇಲೂ ಕೂಡ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಇದು ಸ್ಕಿನ್ ಸ್ಯಾಗ್ ಆಗುತ್ತಲ್ವ? ಸೊ ಇದೇನಾಗುತ್ತೆ, ಈ ಸ್ಕಿನ್ ಏನಿರುತ್ತೆ ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಡ್ರಾಪ್ ಆಗುತ್ತೆ. ಈ ಥರ ಸ್ವಲ್ಪ ಡೌನ್ ಬಂದಂಗೆ ಫೀಲ್ ಆಗುತ್ತೆ. ಸೊ ಮತ್ತು ಇಲ್ಲಿ ಲಾಫಿಂಗ್ ಲೈನ್ ಬಂದುಬಿಡುತ್ತೆ. ಸೊ ಈ ಪಾರ್ಟ್ ಏನಿದೆ, ಇದು ಯಾವಾಗಲೂ ಲಿಫ್ಟಲ್ಲಿರಬೇಕು ಮತ್ತು ಚೆನ್ನಾಗಿ ಕಾಣಿಸ್ಬೇಕು. ಇದು ನಾವೇ ಒಂದು ಫೋಟೋ ಸೆಲ್ಫಿ ತೊಗೊಂಡು ಒಂದು ಫೋಟೋ ತಗೊಂಡ್ರೆ ನಮಗೆ ಆ ಡಿಫ್ರೆನ್ಸ್ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ. ನಮ್ಮ ಹಳೆ ಫೋಟೋಗಳಿಗೂ ಈಗೂ ನಾವು ಕಂಪೇರ್ ಮಾಡ್ಕೊಂಡಾಗ ತುಂಬ ನೀಟಾಗಿ ಗೊತ್ತಾಗುತ್ತೆ. ಸೊ ನಾವು ನಗ್ತೀವಲ್ಲ, ಆಗ ಈಗ ಇಲ್ಲೊಂದು ಲಾಫಿಂಗ್ ಲೈನ್ ಬರುತ್ತೆ. ಸೊ ಅದು ನಮಗೆ ಕಾಣಿಸ್ತಾ ಇರುತ್ತೆ. ಮತ್ತು ಈ ಪಾರ್ಟ್ ಏನಿರುತ್ತೆ, ಇದು ಸ್ವಲ್ಪ ಡೌನ್ ಆಗಿರುತ್ತೆ. ಸೊ ಈ ಎಲ್ಲ ಪ್ರಾಬ್ಲಮ್ಸ್ಗಳು ಏಜಿಂಗಲ್ಲಿ ಬರುತ್ತೆ. ಸೊ ಈ ಅಪಿಯರೆನ್ಸ್ ಯಾವಾಗಲೂ ಕೂಡ 35 ಪ್ಲಸ್ನವ್ರಿಗೆ ಕಾಣಿಸ್ತಾ ಹೋಗುತ್ತೆ. ಸೊ ಏನು ಮಾಡ್ಬೋದು ಅಂತ ಅಂದರೆ, ಇವತ್ತು ನಾನು ಯಾವುದೇ ರೀತಿಯ ಯಾವುದೇ ಸ್ಕಿನ್ ಕೇರ್ ಪ್ರಾಡಕ್ಟ್ ಬಗ್ಗೆ ನಾನು ನಿಮಗೆ ಹೇಳ್ತಾ ಇಲ್ಲ. ಸೊ ಇಲ್ಲಿ ಬರೀ ಮೂರೇ ಮೂರು ಎಕ್ಸಸೈಸ್. ಸೊ ನೀವು ಇದನ್ನು ಯಾವ ಟೈಮಲ್ಲಿ, ದಿನದಲ್ಲಿ ಯಾವಾಗ ಬೇಕಾದರೂ, ಯಾವ ಟೈಮಲ್ಲಿ ಬೇಕಾದರೂ ಇದನ್ನು ನೀವು ಮಾಡ್ಬೋದು. ತುಂಬ ಈಸಿಯಾಗಿರುತ್ತೆ. ಈವನ್ ನೀವು ಅಡುಗೆ ಮಾಡ್ತಾ ಮಾಡ್ತಾ, ಹೌಸ್ ವೈಫ್ಗಳ, ಇಲ್ಲ ನೀವು ಆಫೀಸ್ಗೆ ಹೋಗ್ತೀರಾ ಅಂದರೆ ಆಫೀಸ್ಗೆ ಹೋಗಬೇಕಾದ್ರೆ, ಟೂ ವೀಲರ್ ಡ್ರೈವ್ ಮಾಡಬೇಕಾದ್ರೆ, ಇಲ್ಲ ಕಾರ್ ಡ್ರೈವ್ ಮಾಡಬೇಕಾದ್ರೆ ಆರಾಮ್ಸೆ ಮಾಡ್ಕೋಬೋದು. ಯಾರಿಗೂ ಗೊತ್ತೂ ಆಗಲ್ಲ ನೀವು ಎಕ್ಸಸೈಸ್ ಮಾಡ್ತಾ ಇದ್ದೀರಾ ಅಂತ, ಯಾಕೆಂದರೆ ಹೆಲ್ಮೆಟ್ ಹಾಕ್ಕೊಂಡಿರ್ತೀರ. ಸೊ ತುಂಬ ಈಸಿಯಾಗಿ ಆಗೋಗ್ಬಿಡುತ್ತೆ. ಸೊ ಬೇಕಾದ್ರೆ ನಾನಿಲ್ಲಿ ಟೈಮರ್ನ ಮೆನ್ಷನ್ ಮಾಡ್ತೀನಿ. ಸೊ 2 ಮಿನಿಟ್ಸ್ ಟೈಮರ್ ಅನ್ನೋ ಥರ ಸೆಟ್ ಮಾಡಿಕೊಂಡು ನೀವು ಅದನ್ನು ಮಾಡ್ತಾ ಹೋಗ್ಬೋದು. ತುಂಬ ಈಸಿಯಾಗಿರುತ್ತೆ. ಮಾಡಿದಾಗ ನಿಮ್ಗೆ ಆ್ಯಕ್ಚುಲಿ ಮಾಡಿದ ಸ್ವಲ್ಪ ಟೈಮ್ಗೆ ನಿಮಗೆ ಇದೆಲ್ಲ ಒಂಥರ ನೋವು ಮತ್ತು ಹಿಂದೆ ಹಿಂಗೆ ಪುಲ್ ಆಗ್ತಾಯಿದೆ ಸ್ಕಿನ್ ಅನ್ನೋ ಥರ ಫೀಲ್ ಕೊಡುತ್ತೆ. ತುಂಬ ಚೆನ್ನಾಗಿರುತ್ತೆ. ದಿನದಲ್ಲಿ ಯಾವಾಗ ಬೇಕಾದರೂ ಮಾಡಿ ನೀವು ಇದನ್ನು. ಸೊ 10 ಮಿನಿಟ್ಸ್ ಮಾಡಿ, ಆದರೆ 10 ಮಿನಿಟ್ಸ್ ಮಾಡಿ, ಇಲ್ಲ 10 ಮಿನಿಟ್ಸ್ಗಿಂತ ನಾನು ಜಾಸ್ತಿ ಮಾಡ್ತೀನಿ ಅಂದ್ರೂ ಸರಿಯೇ. ದಿನದಲ್ಲಿ ನಿಮಗೆ ಯಾವಾಗ ಅಂದರೆ ದಿನದಲ್ಲಿ ಅಟ್ಲೀಸ್ಟ್ ಒಂದು 2 ಟೈಮ್ಸ್ ಇಲ್ಲ 3 ಟೈಮ್ಸ್ ಟೈಮ್ ಸಿಕ್ಕಿದಾಗೆಲ್ಲ ಇದನ್ನು ಮಾಡ್ತಾಯಿರಿ. ಸ್ಕಿನ್ಗೆ ತುಂಬ ಒಳ್ಳೆ ಎಕ್ಸಸೈಸ್ ಇದು, ತುಂಬ ಚೆನ್ನಾಗಿರುತ್ತೆ. ಸೊ ಹೆಂಗೆ ಮಾಡೋದು ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಫಸ್ಟು ನಾನು ನಿಮಗೆ ಇಲ್ಲಿ ತಿಳಿಸ್ಬಿಡ್ತೀನಿ, ಈ ಲಾಫಿಂಗ್ ಲೈನ್ ಆಗಲಿ ಸ್ಕಿನ್ ಡ್ರಾಪ್ ಆಗಲಿ ಏನಕ್ಕಾಗತ್ತೆ ಅಂತ ಅಂದರೆ, ಕೊಲಾಜಿನ್ ಪ್ರೊಡಕ್ಷನ್ ಕಮ್ಮಿ ಆಗ್ತಾ ಇರುತ್ತೆ ಮತ್ತು ಸ್ಕಿನ್ನಲ್ಲಿ ಇರುವಂಥ ಎಲಾಸ್ಟಿಸಿಟಿ ಅಂದರೆ ಹೋಗ್ತಾ ಇರುತ್ತೆ, ಅದು ಎಲಾಸ್ಟಿಸಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಈ ಎರಡು ಕಡಿಮೆ ಆದಾಗ ಸ್ಕಿನ್ ಏನಾಗುತ್ತೆ, ಒಂಥರ ಸ್ಯಾಗಿಂಗ್ ಡೌನ್ ಬರೋದು ಅವೆಲ್ಲ ಕಾಣಿಸುತ್ತೆ ನಮಗೆ. ಇದನ್ನು ನೀವು ಹೆಂಗೆ ಸರಿ ಮಾಡ್ಕೋಬಹುದು ಅಂತ ಅಂದರೆ, ಕೊಲಾಜಿನ್ ಮತ್ತು ಎಲಾಸ್ಟಿಸಿಟಿನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಂತ ಕೆಲವು ಸ್ಕಿನ್ ಕೇರ್ ಪ್ರಾಡಕ್ಟ್ಗಳಿದ್ದಾವೆ, ಅದು ಸರಿಯೇ. ಆದ್ರೂ ನಮ್ಮ ಸ್ಕಿನ್ ನಮಗೆ ತುಂಬ ಚೆನ್ನಾಗಿ ಕಾಣಿಸ್ಬೇಕು. ನಾನು ಆದಷ್ಟು ನಾವು ಪ್ಲಾಸ್ಟಿಕ್ ಸರ್ಜರಿ ಇಲ್ಲ ಬೇರೆ ಇನ್ಯಾವುದೋ ಸರ್ಜರೀಸ್ಗಳನ್ನ ಮಾಡ್ಕೊಳ್ಳೋ ಅಷ್ಟು ಇಲ್ಲ. ಏಜಿಂಗ್ ಬಗ್ಗೆ ತಲೆ ಕೆಡಿಸ್ಕೊಳ್ತೀವಿ ಅಂತ ಅಂದರೆ ದುಡ್ಡನ್ನು ವೇಸ್ಟ್ ಮಾಡ್ತೀವಿ ಅಂತಲ್ಲ. ಏಜನ್ನು ಯಾರೂ ಕೂಡ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆದರೆ ಅಟ್ಲೀಸ್ಟ್ ಮೇಂಟೈನ್ ಮಾಡ್ಬೋದು. ಮೇಂಟೈನ್ ಮಾಡ್ಬೋದು ಅಂದರೆ ಯಾವ ಥರ ಅಂತ ಅಂದರೆ ಈ ಥರ ಎಕ್ಸಸೈಸ್ ಮುಖಾಂತರ, ಇಲ್ಲಾಂದರೆ ಸ್ವಲ್ಪ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡ್ತಾ ಮೇಂಟೈನ್ ಮಾಡ್ಬೋದು. ಸ್ಕಿನ್ ಚೆನ್ನಾಗೇ ಇರುತ್ತೆ. ನಾನು 40, 45, 50, 60 ತನಕನೂ ಕೂಡ ಇರುವಂಥವ್ರನ್ನ ಮಾತಾಡ್ಸಿದ್ದೀನಿ, ನೋಡಿದ್ದೀನಿ. ಅವ್ರ ಸ್ಕಿನ್ ತುಂಬ ಚೆನ್ನಾಗಿರ್ತಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿರ್ತಾರೆ ಅವರು. ಈ ಆದಷ್ಟು ಸ್ವಲ್ಪ ಈ ಯೋಗ, ಮೆಡಿಟೇಷನ್ಸ್ ಮಾಡೋರನ್ನ ನೋಡಿ, ಅವರು ಸ್ಕಿನ್ನಲ್ಲಿ ಒಂದು ಗ್ಲೋ ಇರುತ್ತೆ ಅಲ್ವಾ? ಸೊ ಅದೆಲ್ಲನೂ ಕೂಡ ಯಾವುದೋ ಆರ್ಟಿಫಿಷಿಯಲ್ ಗ್ಲೋ ಇರಲ್ಲ. ಸೊ ಅವ್ರು ಅದನ್ನು ಮೇಂಟೈನ್ ಮಾಡ್ತಾ ಬಂದಿರ್ತಾರೆ. ಸೊ ತುಂಬ ಜಾಸ್ತಿ ಡ್ರ್ಯಾಗ್ ಮಾಡಲ್ಲ. ಸೊ ಎಕ್ಸಸೈಸ್ನ ಸ್ಟಾರ್ಟ್ ಮಾಡೋಣ. ಬರೀ 3 ಎಕ್ಸಸೈಸ್, ತುಂಬ ಸಿಂಪಲ್ ಇದು. ನೀವು ಎನಿ ಟೈಮ್ ಮಾಡ್ಕೋಬೋದು, ಯಾವಾಗ ಬೇಕಾದ್ರೂ. ಇಲ್ಲ ಇದನ್ನು ಮಾರ್ನಿಂಗೇ ಮಾಡಬೇಕು, ನೈಟೇ ಮಾಡಬೇಕು, ಆ ಥರದ್ದೆಲ್ಲ ಏನಿಲ್ಲ. ದಿನದಲ್ಲಿ 2 to 3 times ಮಾಡಿ. ಟೈಮ್ ಸಿಕ್ಕಿದಾಗೆಲ್ಲ ಮಾಡ್ತಾಯಿರಿ, ಏನೂ ಪ್ರಾಬ್ಲಮ್ ಇಲ್ಲ. ಜಾಸ್ತಿ ಮಾಡಿಬಿಟ್ರೆ ಏನಾದರೂ ಆಗುತ್ತೆ ಅನ್ನೋ ಥರನೂ ಏನೂ ಇಲ್ಲ. ಸೊ ಕಮ್ಮಿ ಮಾಡಿದ್ರೆ ನಮಗೆ ಲಾಸ್. <laughs> ಸೊ ಆದಷ್ಟು ಮಾಡ್ತಾಯಿರಿ. ಒಬ್ಬರೇ ಇದ್ದಾಗ, TV ನೋಡ್ತಾ ಇದ್ದಾಗ ಆರಾಮ್ಸೆ ಇದನ್ನು ಮಾಡ್ಕೋಬೋದು. ತುಂಬ ಈಸಿ ಇರುತ್ತೆ. So let's start. ನಾನೀಗ 2 ಮಿನಿಟ್ಸ್ನ ಸೆಟ್ ಮಾಡ್ತಾ ಇದ್ದೀನಿ. ಒಂದೊಂದು ಎಕ್ಸಸೈಸ್ನ 2 2 ಮಿನಿಟ್ಸ್ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೀವು ಇದನ್ನು ಬೇಕಾದ್ರೆ 3 3 ಮಿನಿಟ್ಸ್ಗೆ ಕೂಡ ಕನ್ವರ್ಟ್ ಮಾಡ್ಕೊಳ್ಳಿ. ಅಂದರೆ ನೀವು ಡ್ರೈವಿಂಗ್ ಎಲ್ಲ ಮಾಡ್ಬೇಕಾದ್ರೆ ಟೈಮರೆಲ್ಲ ನೋಡೋಕ್ಕಾಗಲ್ಲ, ಇಲ್ಲ ಅಡುಗೆ ಮಾಡ್ಬೇಕಾದ್ರೆ ಟೈಮರೆಲ್ಲ ನೋಡೋಕ್ಕಾಗಲ್ಲ, TV ನೋಡಬೇಕಾದ್ರೂ ಕೂಡ ಅದೆಲ್ಲ ನೋಡೋಕ್ಕಾಗಲ್ಲ. ನೀವೇ ತಲೆಯಲ್ಲಿ ಒಂದಿಷ್ಟೊತ್ತು ಮಾಡಬೇಕು ಅನ್ನೋದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ, ಹಾಗೆ ಮಾಡ್ತಾ ಹೋಗ್ರಿ ಅಷ್ಟೇ. ತುಂಬ ಈಸಿ. ಯಾವ್ದು ಆದರೆ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಗೊತ್ತಾಗುತ್ತೆ. ಒಂದು 2 ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿ, 2 ಡೇಸ್ಗೆ ನಿಮಗೆ ಆ ಥರ ಅನಿಸುತ್ತೆ. ಈಗ ಈ ಸೆಲೆಬ್ರಿಟೀಸ್ಗಳೆಲ್ಲನೂ ಕೂಡ ಅವ್ರದ್ದು ಫೋಟೋಸ್ ಎಲ್ಲ ತಗೊಳ್ತಾ ಇರ್ತಾರೆ ಮೂವೀಸ್ಗೋಸ್ಕರ ಎಲ್ಲ. ಅವರೆಲ್ಲ ಹೆಂಗೆ ಮಾಡ್ತಾರೆ ಗೊತ್ತಾ? ಸ್ವಲ್ಪ ಸ್ಕಿನ್ ಎಲ್ಲನೂ ಕೂಡ ಬ್ಲೋ ಮಾಡ್ಕೋತಾರೆ, ಈ ಥರ ಮಾಡ್ಕೋತಾರೆ. It means ಅಂದರೆ ಅವ್ರಿಗೆ ಅದು ಎಷ್ಟೊಂದು ಸರಿ ನಮಗೆ ಅನ್ನಿಸ್ತಾರೆ, ಹೋಗಿ ಸ್ಕಿನ್ ಹಿಂಗೆ ಕೂತ್ಕೊಂಡ್ಬಿಟ್ಟಿದೆ, ಕಚ್ಕೊಂಡ್ಬಿಟ್ಟಿರೋದೆ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತಲ್ವ. ಸೊ ಅದೇ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಒಂದು 2 ಮಿನಿಟ್ಸ್ ಅಂತ ಹೇಳಿ ಸ್ಟಾರ್ಟ್ ಮಾಡೋಣ. First one, ಈ ಥರ. ಸೊ ಇದನ್ನು ನೀವು ಇನ್ನೂ ಒಂದು ನಿಮಿಷ, ಅಂದರೆ ನಾನೀಗ ಕರೆಕ್ಟಾಗಿ ಒಂದು ನಿಮಿಷ ಮಾಡಿದೆ, ಇದನ್ನು ನೀವು ಇನ್ನೊಂದು ಸರಿ ಕೂಡ ಮಾಡ್ಬೋದು. ಈ ಥರ ಒಂದೊಂದು ನಿಮಿಷನ ಮಾಡ್ತಾ ಬನ್ನಿ. ಸ್ಕಿನ್ನೆಲ್ಲ ಹೆಂಗಾಗ್ತದೆ ಅಂದರೆ ಫುಲ್ಲು ಒಂಥರ ನಿಮಗೆ ಡಬಲ್ ಡಬಲ್ ಚಿನ್ ಇದ್ದರೂ ಕೂಡ ಇದು ಕಮ್ಮಿ ಆಗುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ಕಿನ್ನೆಲ್ಲ ಒಂಥರ ತುಂಬ್ಕೊಂಡಾಗಿರುತ್ತೆ. ಯಾರೋ ಕಮೆಂಟಲ್ಲಿ ಕೇಳ್ತಾಯಿದ್ರು, ದಪ್ಪ ಆಗಿ ಸಣ್ಣ ಆಗಿದ್ದೀನಿ, ಈ ಸ್ಕಿನ್ನೆಲ್ಲನೂ ಕೂಡ ಒಂಥರ ಸ್ಯಾಗ್ ಆಗಿಬಿಟ್ಟಿದೆ, ಮುಖ ಎಲ್ಲ ಹೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಹೌದು, ನೀವು ಡಯಟ್ ಮಾಡಿ ಸಣ್ಣ ಆಗಿ ಮತ್ತು ವೆಯ್ಟ್ ಲಾಸ್ ಆದಾಗ ಸ್ಕಿನ್ ತುಂಬ ಒಂಥರ ಏನೋ ಪೇಷಂಟ್ ಥರನೇ ಕಾಣಿಸ್ತಾ ಇರ್ತೀವಿ. ಸೊ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಫಸ್ಟ್ ಒಂದು ಮುಗಿಸಿದ್ದೀವಿ, ಸೆಕೆಂಡ್ ಒನ್ನ ಈಗ ನಾನು ನಿಮಗೆ ತೋರಿಸ್ತೇನೆ. ಇದು ಲಾಫಿಂಗ್ ಲೈನ್ಗೋಸ್ಕರ. ಸೊ ನಾವು ನಗ್ತಾ ಇರ್ತೀವಲ್ಲ, ನಗ್ದಾಗ ಈ ಲೈನ್ ಹಿಂಗೆ ಬಂದ್ಬಿಟ್ಟಿರುತ್ತೆ. ನೀವು ಸುಮ್ಮನೆ ಇದ್ದಾಗಲೂ ಕೂಡ ಈ ಲೈನ್ ಕಾಣಿಸ್ತಾ ಇರುತ್ತೆ. ನಂಗೆ ಕಾಣಿಸ್ತಾ ಇಲ್ಲ ಆ್ಯಕ್ಚುಲಿ, ಅದು ನನ್ನ ಚೀಕ್ಸ್ ಅದು. Okay, second one start. ಒಂದು ನಿಮಿಷ ಆಯ್ತಾ ಇಲ್ಲ ಗೊತ್ತಾಗಲಿಲ್ಲ ನನಗೆ, ಬಟ್ ಸ್ಟಿಲ್ ಇದು ಮಾಡಬೇಕಾದ್ರೆ ಕಣ್ಣಲ್ಲೆಲ್ಲ ಪೇಯ್ನ್ ಗೊತ್ತಾಗುತ್ತೆ. ಹಿಂಗೆ ಫುಲ್ ಹಿಂಗೆ ನಮ್ಮ ಟಂಗನ್ನು ಆ ಲಾಫಿಂಗ್ ಲೈನ್ ಹತ್ರ ಸೊ ಈ ಥರ ಮಾಡ್ತಾ ಇರಬೇಕು. ರೌಂಡ್ ನಿಮಗೆ ಹೆಂಗೆ ಸಾಧ್ಯನೋ ಹಾಗೆ, ಹೆಂಗೆ ಆದರೆ ಮಾಡಬೇಕು, ಮಾಡ್ತಾ ಇರಬೇಕು. ಸೊ ಆಗ ಈ ಲಾಫಿಂಗ್ ಲೈನ್ ಕಮ್ಮಿ ಆಗುತ್ತೆ. ತುಂಬ ಆ್ಯಕ್ಚುಲಿ ಈ ಮೂರು ಎಕ್ಸಸೈಸಲ್ಲಿ ಈ ಸೆಕೆಂಡ್ ಒನ್ ಏನಿದೆ ಅಲ್ಲ, ಅದು ಮಾಡಬೇಕಾದ್ರೆ ತುಂಬ ಪೇಯ್ನ್ ಅಂತ ಅನಿಸುತ್ತೆ ನನಗೆ. ಇದು ಫುಲ್ಲು ಒಂಥರ ಪೇಯ್ನ್ ಶುರು ಆಗುತ್ತೆ, ಬಟ್ ತುಂಬ ಚೆನ್ನಾಗಿ, ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಟ್ರಸ್ಟ್ ಮೀ, ನೀವು ಮಾಡಿ, ನೀವು ಮಾಡಿಬಿಟ್ಟು ಒಂದು 2 ಡೇಸಲ್ಲಿ ನಿಮ್ಮ ಫೇಸ್ನ ನೀವೇ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈವನ್ ಗ್ಲೋ ಎಲ್ಲ ಬರ್ತಾ ಇರುತ್ತೆ. ಫೇಸ್ ಎಕ್ಸಸೈಸ್ ಅಂದರೆ ಏನಂತ ಅಂದರೆ ನಿಮ್ಮ ಮಸಲ್ನ ಟೋನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದು ಏನು ಸ್ಯಾಗ್ ಆಗಿರುತ್ತೆ ಅದು ಟೋನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಇದು. ಸೊ ಥರ್ಡ್ ಒನ್ ಬಂದುಬಿಟ್ಟು ತುಂಬ ಈಸಿ, ವೆರಿ ವೆರಿ ಈಸಿ, ಆದರೆ ಮಾಡಬೇಕಷ್ಟೆ. ಸೊ ಥರ್ಡ್ ಒನ್ಗೆ ಸ್ವಲ್ಪ ನೀರು ಕುಡಿದ್ಬಿಟ್ಟು ಅದನ್ನು ಒಂದಿಷ್ಟೊತ್ತು, ಅಂದರೆ ಒಂದು 3 ಮಿನಿಟ್ಸ್ ನಾನು ಅದನ್ನು ಕುಡಿಯಲ್ಲ, ಕುಡಿಲೂಬಾರ್ದು, ಉಗಿಲೂಬಾರ್ದು, ಆ ಥರ. ಸೊ 3 ಮಿನಿಟ್ಸ್ ತನಕ ನಾನು ಬಾಯಲ್ಲೇ ಇಟ್ಕೊಳ್ತೀನಿ ಅಂತ ಯಾವ ಥರ ಅಂತ ತೋರಿಸ್ತೀನಿ. ನಾನು 3 ಮಿನಿಟ್ಸ್ ಎಲ್ಲ ಇಟ್ಕೊಳ್ಳಲ್ಲ. ಸೊ 1 ಮಿನಿಟ್ಗೆ ಇಟ್ಕೊಂಡು ನಾನು ನಿಮ್ಗೆ ತೋರಿಸ್ತೀನಿ, ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಳ್ಳಿ. So finish. ಅಕಸ್ಮಾತ್ ನೀವು ಡ್ರೈವಿಂಗಲ್ಲೆಲ್ಲ ಇದ್ರಿ ಅಂದರೆ ನೀರೆಲ್ಲ ಏನು ಬೇಡ, ಜಸ್ಟ್ ಹಂಗೇನೆ. ಫನ್ನಿ ಆಗಿದೆ, ಫನ್ನಿ ಆಗಿದೆ, ಬಟ್ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ಈ ಥರ ನೀವು ಗಾಳಿ ತುಂಬಿಕೊಂಡು ಈ ಥರ ಮಾಡ್ತಾ ಬರ್ಬೋದು. ಸೊ ಇದು ಮಾಡಿದಷ್ಟು ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಲಿಫ್ಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. Very easy, very easy, very effective, ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಆ್ಯಕ್ಚುಲಿ 35, 38 ನೀವು ಮಾಡ್ತಾ ಬನ್ನಿ, 40, 45ನವ್ರಿಗೆ ಮಾಡಿ, ನಿಮಗೆ ಆ ಡಿಫ್ರೆನ್ಸ್ ತುಂಬ ಬೇಗ ಗೊತ್ತಾಗುತ್ತೆ.
ಸೊ ಇವತ್ತಿಗೆ ಇಷ್ಟೇ. ತುಂಬ ಈಸಿಯಾಗಿದೆ, ಆರಾಮ್ಸೆ ಮಾಡ್ಬೋದು ಇದನ್ನು. ಇದು ತುಂಬ ಸಿಂಪಲ್ಲಾಗಿ ಕಾಣಿಸಿದ್ರು ಮಾಡಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ ತುಂಬ ಕಷ್ಟ ಇದೆ ಅಂತ ಹೇಳಿ. ಫ್ರೆಂಡ್ಸ್, ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನಗೆ ಯಾರೆಲ್ಲನೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.